ಗಂಡನ ಮ್ಯಾಲಿನ ಪ್ರೀತಿ ಕದ ತಗದು ನೋಡಾಕ ಹಚ್ಚೇತಿ ಈ ರೀತಿ. ಗಂಡನ ಮ್ಯಾಲಿನ ಪ್ರೀತಿ ಕದ ತಗದು ನೋಡಾಕ ಹಚ್ಚೇತಿ ಈ ರೀತಿ. ಮದುವೆಯಾಗಿ ಇನ್ನೂ ತಿಂಗಳು ಕಳೆದಿಲ್ಲ, ತವರ ಮನೆಯ ಅಂಗಳದಲ್ಲಿ ಆಡಿ ಬಂದ ನೆನಪು ಇನ್ನೂ ಮಾಸಿಲ್ಲ. ಮದುವೆಯಾಗಿ ಇನ್ನೂ ತಿಂಗಳು ಕಳೆದಿಲ್ಲ, ತವರ ಮನೆಯ ಅಂಗಳದಲ್ಲಿ ಆಡಿ ಬಂದ ನೆನಪು ಇನ್ನೂ ಮಾಸಿಲ್ಲ. ಮುಡಿಗೆ ಮುಡಿದ ಮಲ್ಲಿಗೆ ಹೂವು ಬಾಡದರೊಳಗ ಗಂಡನ ಮಾರಿ ನೋಡುವ ತವಕ, ಮನೆಯವರಿಗೆಲ್ಲ ಏನೋ ಒಂದು ಹೇಳಿ ಬಾಗಿಲದ ಹತ್ತಿರ ಬಂದು ನಿಂತಾಳ ನೆವಕ. ಮುಡಿಗೆ ಮುಡಿದ ಮಲ್ಲಿಗೆ ಹೂವು ಬಾಡದರೊಳಗ ಗಂಡನ ಮಾರಿ ನೋಡುವ ತವಕ, ಮನೆಯವರಿಗೆಲ್ಲ ಏನೋ ಒಂದು ಹೇಳಿ ಬಾಗಿಲದ ಹತ್ತಿರ ಬಂದು ನಿಂತಾಳ ನೆವಕ. ಕೈಯೊಳಗಿನ ಹಸಿರು ಬಳಿ ಕೇಳ್ತಾವ ಗಂಡನ ಹೆಸರ, ನಾನೇ ಅಂತಾಳ ಅವನ ಉಸಿರ ತಿಂದಂಗ ಹೈನದ ಮನೆಯ ಮಸರ. ಕೈಯೊಳಗಿನ ಹಸಿರು ಬಳಿ ಕೇಳ್ತಾವ ಗಂಡನ ಹೆಸರ, ನಾನೇ ಅಂತಾಳ ಅವನ ಉಸಿರ ತಿಂದಂಗ ಹೈನದ ಮನೆಯ ಮಸರ. ತವರ ಮನೆಯ ಕಳ್ಳು ಮರೆತು ಗಂಡನ ಕೈ ಬೆರಳು ಹಿಡಿದು ಗಂಡನ ಮನೆಯ ಬಂಡಿ ಏರಿ ಬಂದವಳು ಅತ್ತೆಯ ಮನೆಗೆ. ತವರ ಮನೆಯ ಕಳ್ಳು ಮರೆತು ಗಂಡನ ಕೈ ಬೆರಳು ಹಿಡಿದು ಗಂಡನ ಮನೆಯ ಬಂಡಿ ಏರಿ ಬಂದವಳು ಅತ್ತೆಯ ಮನೆಗೆ. ಹೆತ್ತವರಿಗೆ ಇವಳಿಲ್ಲದೆ ಹೊತ್ತು ಹೋಗಿಲ್ಲ, ತುತ್ತು ಕೂಳು ಹೊಟ್ಟೆಗಿಳಿದಿಲ್ಲ. ಹೆತ್ತವರಿಗೆ ಇವಳಿಲ್ಲದೆ ಹೊತ್ತು ಹೋಗಿಲ್ಲ, ತುತ್ತು ಕೂಳು ಹೊಟ್ಟೆಗಿಳಿದಿಲ್ಲ. ವಾರಿಗೆ ಗೆಳತಿಯರು ನೀರಿಗೆ ಹೋಗಿಲ್ಲ, ನಕ್ಕು ನಲಿದ ಸಂಭ್ರಮ ಇನ್ನೂ ಮರೆತಿಲ್ಲ. ವಾರಿಗೆ ಗೆಳತಿಯರು ನೀರಿಗೆ ಹೋಗಿಲ್ಲ, ನಕ್ಕ ನಲಿದ ಆ ಸಂಭ್ರಮ ಅವರು ಇನ್ನೂ ಮರೆತಿಲ್ಲ. ಮನೆಯ ಅಂಗಳದಲ್ಲಿ ನಲಿದು ನಕ್ಕಾಕಿ ಇಂದು ತುಂಬಿದ ಮನೆಗೆ ದುಃಖ ತಂದಾಕಿ. ಮನೆಯ ಅಂಗಳದಲ್ಲಿ ನಲಿದು ನಕ್ಕಾಕಿ ಇಂದು ತುಂಬಿದ ಮನೆಗೆ ದುಃಖ ತಂದಾಕಿ. ಓಣಿಯ ಅತ್ತೆ ಮಾವರಿಗೆಲ್ಲ ನಿಂತು ನಕಲಿ ಮಾಡಿದಾಕಿ, ಅಕ್ಕರೆ ಮನದ ಸಿಹಿ ಸಕ್ಕರೆ ಅಂತಾಕಿ. ಓಣೆಯ ಅತ್ತೆ ಮಾವರಿಗೆಲ್ಲ ನಿಂತು ನಕಲಿ ಮಾಡಿದಾಕಿ, ಅಕ್ಕರೆ ಮನದ ಸಿಹಿ ಸಕ್ಕರೆ ಅಂತಾಕಿ. ಅಣ್ಣ ತಮ್ಮರಿಗೆಲ್ಲ ಅಕ್ಕರೆಯ ಅಕ್ಕ, ಅವಳಿಲ್ಲದೆ ಈಗ ಅವರಿಗೆಲ್ಲ ದುಃಖ. ಅಣ್ಣ ತಮ್ಮರಿಗೆಲ್ಲ ಅಕ್ಕರೆಯ ಅಕ್ಕ, ಅವಳಿಲ್ಲದೆ ಈಗ ಅವರಿಗೆಲ್ಲ ದುಃಖ. ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ್ಕ, ಹೆಣ್ಣು ಸಣ್ಣವಳು ಒಳಗಿರಲು ನನ್ನ ಮಗಳು ಕನ್ನಡಿ ಹಂಗ ಹೊಳೆಯುವಳು. ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ್ಕ, ಹೆಣ್ಣು ಸಣ್ಣವಳು ಒಳಗಿರಲು ನನ್ನ ಮಗಳು ಕನ್ನಡಿ ಹಂಗ ಹೊಳೆಯುವಳು. ಅರಮನೆಯ ತವರ ಮನೆ ಅಂದು ಸೆರೆಮನೆಯಾಗಿದೆ ಅವಳ ಸಂಭ್ರಮ ಇಲ್ಲದೆ ಇಂದು. ಅರಮನೆಯ ತವರ ಮನೆ ಅಂದು ಸೆರೆಮನೆಯಾಗಿದೆ ಅವಳ ಸಂಭ್ರಮ ಇಲ್ಲದೆ ಇಂದು. ಮನೆಯ ಅಂಗಳದಲ್ಲಿ ಎಲ್ಲರ ಕಣ್ಮುಂದೆ ಆಡಿ ಬೆಳೆದವಳು ಈಗ ಒಮ್ಮಿಂದೊಮ್ಮೆಲೆ ಗಂಡನ ಮನೆಗೆ ಹೋದವಳು. ಮನೆಯ ಅಂಗಳದಲ್ಲಿ ಎಲ್ಲರ ಕಣ್ಮುಂದೆ ಆಡಿ ಬೆಳೆದವಳು ಈಗ ಒಮ್ಮಿಂದೊಮ್ಮೆಲೆ ಗಂಡನ ಮನೆಗೆ ಹೋದವಳು. ಹೆತ್ತವರಿಗೂ ಕಷ್ಟ, ಬೆಳೆದ ಮಕ್ಕಳ ಬಿಟ್ಟಿರುವುದು ಅಷ್ಟ, ಬೆಳೆದ ಮಗಳು ಅತ್ತೆ ಮನೆಯಲ್ಲಿ ಬಾಳೆ ಮಾಡುವುದೇ ಶ್ರೇಷ್ಠ. ಹೆತ್ತವರಿಗೂ ಕಷ್ಟ, ಬೆಳೆದ ಮಕ್ಕಳ ಬಿಟ್ಟಿರುವುದು ಅಷ್ಟ, ಬೆಳೆದ ಮಗಳು ಅತ್ತೆ ಮನೆಯಲ್ಲಿ ಬಾಳೆ ಮಾಡುವುದೇ ಶ್ರೇಷ್ಠ.
ಹೆತ್ತವರಿಗೆ ಅಡವ್ಯಾಗ ಆಡ್ ಬಿಟ್ಟು ಬಂದಂಗ, ಅತ್ತಿ ಮನೆಯವರಿಗೆ ಹಾರ್ಯ ಮಾಡಕ್ಕೆ ಒಂದು ಆಳ ಸಿಕ್ಕಂಗ, ಈ ಮಾತು ಕೇಳಿ ನಗಬ್ಯಾಡ್ರಿ ನೀವು ಬಲ್ಲಂಗ. ಹೆತ್ತವರಿಗೆ ಅಡವ್ಯಾಗ ಆಡ್ ಬಿಟ್ಟು ಬಂದಂಗ, ಅತ್ತಿ ಮನೆಯವ್ರಿಗೆ ಹಾರ್ಯ ಮಾಡಕ್ಕೆ ಒಂದು ಆಳ ಸಿಕ್ಕಂಗ, ಈ ಮಾತು ಕೇಳಿ ನಗಬ್ಯಾಡ್ರಿ ನೀವು ಬಲ್ಲಂಗ. ಅತ್ತೆ ಮಾವರಿಗೆ ಹೊಂದಿಕೊಂಡು ಮಾಡಿಕೊಂಡು ಗಂಡನ ನಂಬಿಕೆ ಉಳಿಸುವ ತವಕ, ಹೆಣ್ಣಿನ ಜನ್ಮ ಹುಟ್ಟಿ ಬಂತು ಈ ಭವಕ. ಅತ್ತೆ ಮಾವರಿಗೆ ಹೊಂದಿಕೊಂಡು ಮಾಡಿಕೊಂಡು ಗಂಡನ ನಂಬಿಕೆ ಉಳಿಸುವ ತವಕ, ಹೆಣ್ಣಿನ ಜನ್ಮ ಹುಟ್ಟಿ ಬಂತು ಈ ಭವಕ. ಅತ್ತೆಯ ಮನೆಯ ಅನುಭವ ಗೊತ್ತಿಲ್ಲ, ಅರಪ ಒದ್ದು ಬಲಗಾಲಿಟ್ಟು ಬಂದಾಳಲ್ಲ. ಅತ್ತೆಯ ಮನೆಯ ಅನುಭವ ಗೊತ್ತಿಲ್ಲ, ಅರಪ ಒದ್ದು ಬಲಗಾಲಿಟ್ಟು ಬಂದಾಳಲ್ಲ. ಮುಂದೇನಾಗುವುದು ಅನ್ನುವುದನ್ನು ಹೇಳ್ತೀನಿ ಇನ್ನೊಂದು ಭಾಗದಾಗ ಕೇಳ್ರಲ್ಲ. ಮುಂದೆ ಏನಾಗುವುದು ಅನ್ನುವುದನ್ನು ಹೇಳ್ತೀನಿ ಇನ್ನೊಂದು ಭಾಗದಾಗ ಕೇಳ್ರಲ್ಲ. ಇಂತಿ ನಿಮ್ಮ ಪ್ರೀತಿಯ ಯುವ ಸಾಹಿತಿ ಮಹಾಂತೇಶ ಬೇರಗಣ್ಣವರ್, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಪರಸಾಪುರ.